ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗೆ ದೊಡದ ತಾಯ ನಾಡಿಗಾಗೆ ಬಿಟ್ಟೆ ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆ ಬಾಗಿ ದುಡದ ತಾಯಿ ಆ ಬ್ರಿಟಿಷರನ ಹೊಡೆದಿದ್ದೆ ಹುಲಿಯ ಮರಳಿ ಬಾರೋ.
Hello hello
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸರಿ ಸ ಸನಿ ದಪ ಮಗರಿ ಸರಿ ಸ ಸರಿ ಗಮ ಪದ ನಿಸ.
hello hello
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಆ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗ ದೊಡದ ತಾಯ ನಾಡಿಗಾಗೆ ಬಿಟ್ಟೆ ಚರಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ
ಹಲೋ ಹಲೋ.
ಮಾರಿಗೆ
ಖಡ್ಗ ಗಿಡದು ವಿದ್ದ ಮಾಡಿದಿ ನಿಂತು ದಾರಿಗೆ.
ದಾರಿಗೆ
ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಗಿಡದು ವಿದ್ದ ಮಾಡಿದಿ
ಮಾರಿಗೆ ನಿಂತು ದಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದ ವಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದೇ
ಏ ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಲಾ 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 ಲಾ
ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಅಡಿಗೆ ನೋಡುವ ನಮ್ಮ ಜನರಿಗೆ ಬಾರೋ ರಾಯಣ್ಣ ಕರುನಾಡಿಗೆ ನೋಡುವ ನಮ್ಮ ಜನರಿಗೆ.
ಮರಳಿ ಬಾರೋ ರಾಯಣ್ಣ ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ತಲೆಬಾಗ ದೊಡದ ತಾಯ ನಾಡಿಗಾಗೆ ಬಿಟ್ಟ ತರನ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಆ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಲಾ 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 ಲಾ.
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ.
ನಾವು ಏನೇ ಹಾಡಿದ್ರು ಏನೇ ಕುಣಿದ್ರು ನಮ್ಮ ಸಂಗೀತ ಚಂದ ಇರ್ಬೇಕು.
ಹೌದು ಹೌದು
ಆ ಏನೇ ಕುಣಿಯವ್ರು ಸಂಗೀತದಾಗ ಕುಣಿತಿರ್ತಾರ.
ಹೌದೌದು.
ಆ ಸಂಗೀತ ಬಾರಿಸೋರಿಗೆ ಒಂದು ವಿಚ ಅದು ಒಂದು ವಿಶೇಷ ಅಷ್ಟೇ.
ಹೌದೌದು.
ಏ ಪಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಗಿಡದು ವಿದ್ದ ಮಾಡಿದೆ ನಿಂತು ದಾರಿಗೆ. ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ.
ನಾಲ್ಕು ಮಂದಿ ಗೆಳೆಯರು ಒಂದ ವಾರಿಗೆ.
ಏ ಅಂಜಿ ನಡೆಯಲಿಲ್ಲ ನೀವು ಯಾರ್ಯಾರಿಗೆ.
ಯಾರ್ಯಾರಿಗೆ
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ
ಲಾ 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 ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ ನಮ್ಮ ಜನರಿಗೆ. ಆಹಾ
ತಲೆಬಾಗ ದೊಡದ ತಾಯ ನಾಡಿಗಾಗಿ ಬ್ರಿಟಿಷರನ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ, ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ.
ಧರ್ಮವಿದ್ದಕ್ಕಾಗಿ ನೀ ಬಂದಿದೆ ಧರಣಿಗೆ,
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಧರಣಿಗೆ, ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ.
ಧರಣಿಗೆ
ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರುಗಿ,
ಎನ್ನ ನೋಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಮೋಸದಿಂದ ಹೊಡಿಬೇಕಂದ್ರು ಹಾಕಿ
ಹಾಕಿ ಮರವಿಗೆ
ಮರವಿಗೆ.
ಮರಳಿ ಬಾರ ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಆ ಗೆಳತಿನಿ ನಮ್ಮೋರಿಗೆ, ನೋಡುವ ಆಸೆ ನನ್ನ ಮನಸ್ಸಿಗೆ, ಮರಳಿ ಬಾರ ಗೆಳತಿನಿ ನಮ್ಮೋರಿಗೆ,
ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ನೋಡುವ ಆಸೆ ನನ್ನ ಮನಸ್ಸಿಗೆ.
ಎದೆಬಾಗೆ ದೊಡದ ತಾಯ ನಾಡಿಗಾಗೆ, ಬ್ರಿಟಿಷರನ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲ ಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ.
ಆ
ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ. ಎನ್ನ ಮಾರಿ ನೋಡುವಾಚೆ ನಮ್ಮ ಹುಡುಗರಿಗೆ.
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಧರಣಿಗೆ, ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ.
ಹಲೋ
ನಿನ್ನ ನೋಡಿ ಬ್ರಿಟಿಷರು ಮನದ ಮರುಗಿ,
ನೋಡಿ ಬಿಟ್ಟಿದ್ದರು ಮನದಾಗ ಮರಗೆ,
ಏ ಮೋಸದಿಂದ ಹೊಡಿಬೇಕೆಂದ್ರು ಹಾಕಿ ಮರವಿಗೆ.
ಹಾಕಿ ಮರವಿಗೆ
ಮರಳಿ ಬಾರೋ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿದ ಮಗರಿ ಸರಿ ಸರಿ ಗಮ.
ಆ ಸನಿದ ಪ ಮಗರಿ ಸರಿ ಸ ಸರಿ ಗಮ ಪದ ನಿಸ ನಿಸ ಸರಿ ಗಮ ಪದ ನಿಸ.
ಏ ಮರಳಿ ಬಾರೋ ರಾಯಣ್ಣ
ರಾಯಣ್ಣ ಕರನಾಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರನಾಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ ಮರಳಿ ಬಾರೋ ಆ ನಿನ್ನ ಮಾರಿ
ಮರಳಿ ಬಾರೋ ಲಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏಣ ಹಾ ಏ ಸಾವ್ಕಾಸ್ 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 ಸಾವ್ಕಾಸ್.
ಹಲೋ ಹಲೋ ಹಲೋ.
ಅದು ಗುಲಾಲ್ ಕಡೆ ಕೈ ಮೊದಲ.
ಬಾಳ ವಜ್ಜಾಗಿನ್ರಿ. ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ
ಸುತ್ತ ನಾಡಿಗೆ
ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ.
Hello hello hello
Hello hello.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ. ಏ ರಾಣಿ ಚೆನ್ನಮ್ಮ ಮೆಚ್ಚಳ ನಿನ್ನ ನಡಿ ನುಡಿಗೆ,
ನಮ್ಮ ತಲೆನ ನಡೆ ನುಡಿಗೆ.
ಏ ರಾಯಣೆಂದು ಕೂಗತ್ತಿದ್ಳು ಅಡಿ ಅಡಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಎಲೆಬಾಗೆ ದುಡಿದ ತಾಯಿ ನಾಡಿಗಾಗಿ ಬ್ರಿಟಿಷರನ ಹೊಡೆದೇದೆ ಹೊಲೆಯಾಗೆ.
ಸಾಕ್ ಬಿಡ್ರಿ, ಇಲ್ಲೇ ತಳಗಿಳಿಸಿ, ಇಲ್ಲೇ ಇಲ್ಲೇ ಇಳಿಸ್ರಿ.
ಮರಳಿ ಬಾರೋ ಲಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವಾಚೆ ನಮ್ಮ ಜನರಿಗೆ.
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ಅಂಜುಗುತ್ತ ದುಷ್ಟರನ ಹೊಡೆದು ಕಷ್ಟ ಮಾಡಿದಿ ಕಡಿಗೆ.
ನಾಡಿಗೆ ಏ
ಏ ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ
ಸುತ್ತ ನಾಡಿಗೆ
ದುಷ್ಟರನ ಹೊಡೆದು ಕಷ್ಟ ಮಾಡಿದಿ ಕಡಿಗೆ. ರಾಣಿ ಚೆನ್ನಮ್ಮ ಮೆಚ್ಚ ನಿನ್ನ ನಡಿ ನುಡಿಗೆ,
ರಾಣಿ
ನಮ್ಮ ತಲೆನ ನಡೆ ನುಡಿಗೆ.
ಏ ರಾಯಣೆಂದು ಕೂಗತ್ತಿದ್ಳು ಅಡಿ ಅಡಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ
ಲಾ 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 ಲಾ. ಕರುನಾಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ
ಮರಳಿ ಬಾರೋ ಕರುನಾಡಿಗೆ,
ರಾಯಣ್ಣ ಆ ನಿನ್ನ ಮಾರಿ ನೋಡುವ ಆಸೆ
ನಮ್ಮ ಜನರಿಗೆ.
ಆಹಾ
ಎಲಬಾಗೆ ದುಡಿದ ತಾಯಿ ನಾಡಿಗಾಗಿ ಕರುಣ ಒಡದೆ ಹೊಲೆಯಾಗೆ. ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಊಲ ಕು ಏ ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪ ಒಗದ್ರು ಹಾಲಿಗೆ.
ಊರ ಕುಲಕರ್ಣಿ ಬ್ರಿಟಿಷರದು ಹೌದಾ?
ಏ ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಒಪ್ಪ ಒಗದ್ರು
ಬೆಳದದ ಸಲಿಗೆ ಹಾಲಿಗೆ.
ಮೋಸದಿಂದ ರಾಯಣಗ ಒಗದರ ಬಲಿಗೆ,
ಒಗದರು ಬಡಿಗೆ,
ರಾಯಣ್ಣಗೆ
ಒಗದರು ಬಡಿಗೆ,
ಮೋಸದಿಂದ ರಾಯಣಗ ಒಗದರ ಬಲಿಗೆ.
ನಡೆಸುತ್ತ ಕರ್ಕೊಂಡು ಹೋದ್ರು ನಂದಗಡ ಜೈಲಿಗೆ.
ಮರಳಿ ಬಾರೋ ಮರಳಿ ಬಾರ ಗೆಳತಿನಿ,
ಲಾ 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 ಲಾ. ರಾತ್ರಿ ನಮ್ಮೋರಿಗೆ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ, ಮರಳಿ ಬಾರ ಗೆಳತಿನಿ ನಮ್ಮೋರಿಗೆ.
ಆಹಾ ನಿನ್ನ ಮಾರಿ ನೋಡುವ ಆಸೆ ನನ್ನ, ಮರಳಿ ಬಾರ ಗೆಳತಿನಿ ನಮ್ಮೂರಿಗೆ, ಆ ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ತಲಬಾಗಿ ದುಡಿದ ತಾಯಿ ನಾಡಿಗಾಗೆ
ಕರುಣ ಒಡದೆ
ಹೊಲೆಯಾಗೆ.
ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ.
ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖಾಸಿ ಹೈದ್ರ ಕಲ್ಲಿಗೆ. ಏ ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖಾಸಿ ಹೈದ್ರ ಕಲ್ಲಿಗೆ.
ಹೀಗೆ
ಮರಳಿ ಹುಟ್ಟಿ ರಾಯಣ್ಣ ಬಾರೋ ಇಲ್ಲಿಗೆ,
ಮರಳಿ ಹುಟ್ಟ ರಾಯಣ್ಣ ಬಾರ ಇಲ್ಲಿಗೆ,
ಏ ನಿನ್ನ ಮ್ಯಾಲ ಸುರುವತೀನಿ ಜಾಜಿ ಮಲ್ಲಿಗೆ.
ಜಾಜಿ ಮಲ್ಲಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ,
ಆ ರಾಯಣ್ಣ ಕರುನಾಡಿಗೆ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ ನಿನ್ನ ಮಾರಿ
ತಲಬಾಗೆ ದುಡಿದ ತಾಯಿ
ನಾಡಿಗಾಗೆ ಬ್ರಿಟಿಷರನ್ನ ಹೊಡೆದಿದೆ ಹೊಲೆಯಾಗೆ.
ಮರಳಿ ಬಾರೋ ಲಲಲಲ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎದೆದರಿನ ಒಡದೇದೆ ಹೊಲೆಯಾಗೆ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಮ್ಮ ನಾಡು ಮಾನಕ ನಮ್ಮ ಜನರಿಗೆ.
ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ?
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು.
ದೋತ್ರ
ದೋತ್ರ ಜರ ಗಾಳಿ ಬಿಟ್ಟದಲ್ರಿ.
ಹಾ ಗಾಳಿ ಬಿಟ್ರು.
ಹೌದು ಹೌದು, ಗಾಳಿಗೆ ಹಾಕದ.
ರಾಯಣ್ಣ ಅಂದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ.
ಹೌದು
ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದು ಹೌದು, ಇದ್ದಲ್ರಿಪ್ಪ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೆಂಗ್ರಿಪ್ಪ?
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದು ಹೌದು, ಸೋತ್ರಲ್ರಿಪ್ಪ.
ನಮ್ಮವ್ರು ಸೋತ್ರು, ಮೋಸದಿಂದ ಸೋತ್ರು.
ಹಾ
ಅದೇ ಸಮಯದೊಳಗ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗ ಹಾಕಿದ್ರು.
ಹೌದು
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ,
ಹೌದು ಹೌದು, ಚೆನ್ನಮ್ಮ ತಾಯಿಗೆ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದ್.
ಸೈನ್ಯ ಬಲ ಮಾಡ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹಾ
ಮುಂದ ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು. ಹೌದು.
ಬಾಳ ಊಟದ ಕೊರತೆ ಬರ್ಲಾಕತ್ತು.
ರಾಯಣ್ಣ ಮನಿ ಮನಿ ತಿರ್ಗ್ಯಾಳಕತ್ತ, ಊರೂರು ತಿರ್ಗ್ಯಾಳಕತ್ತ.
ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ರೊಟ್ಟಿ ಕೊಡ್ತಿದ್ರು, ಯಾರು ಕಂಬಳಿನೇ ಕೊಡ್ತಿದ್ರು.
ಹೌದು ಹೌದು
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗಿ ಸೈನಿಕರಿಗೆ ಕೊಡ್ತಿದ್ದ,
ಹೌದು ಹೌದು, ರಕ್ಷಣೆ ಮಾಡ್ತಿದ್ದ ಎಲ್ಲರಿಗೂ ಹೊಟ್ಟಿ ಊಟ ಕೊಟ್ಟು.
ಎಲ್ಲರಿಗೂ ಒಯ್ದು ಕೊಡ್ತಿದ್ದ.
ಹೌದು.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ನಿತ್ತ.
ಹಾ
ನಿತ್ತ ಕೂಡಲೇನೆ ಒಬ್ಬಾಕಿ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹೌದು ಹೌದು ಹೌದು.
ಅವಾಗ ರಾಯಣ್ಣ ತಾನ, ಯವ್ವಾ, ಯಾರು ರಾಗಿ ಕೊಟ್ಟಾರ, ಜ್ವಾಳ ಕೊಟ್ಟಾರ, ಪಲ್ಯ ಕೊಟ್ಟಾರ, ರೊಟ್ಟಿ ಕೊಟ್ಟಾರ, ಕಂಬಳಿ ಕೊಟ್ಟಾರ,
ಏನತ್ತನ್ರಿಪ್ಪ? ಹಾ ಹೌದು
ನೀ ಯಾಕ ನಿನ್ನ ಕುಂಟು ಮಗನಿಗೆ ಕುಳ್ಳಕತ್ತಿದೆ ತಾಯಿ?
ಹೌದ್.
ಈ ಮಗನಿಗೆ ತಗೊಂಡು ನಾ ಹೆಂಗ ತಿರ್ಗ್ಯಾಳ ಅಂದ್ರ ರಾಯಣ್ಣ.
ಅವಾಗ ತಾಯಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನಿನ್ನಗ ನನ್ನ ಹೊತ್ತುಕೊಂಡು ತಿರ್ಗ್ಯಾಳಕ್ ನನ್ನ ಮಗನಿಗೆ ಕೊಟ್ಟಿಲ್ಲೋ, ನಿಂದು ಸಿಟ್ಟು ಬ್ರಿಟಿಷರ ಮ್ಯಾಗದ, ಮುಂದ್ ಒಂದು ದಿವಸ ನೀನು ಸೈನ್ಯ ಬಲ ಆಗ್ತದ, ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ, ಬ್ರಿಟಿಷರ ಬಲಕ್ಕ ಸಾಮಾನ್ಯಗಳದಾವ, ಬಂದೂಕ್ ಅದಾವ, ಗುಂಡು ಅದಾವ, ಮದ್ದುಗಳದಾವ.
ಏನ್ ಹೇಳ್ತಾಳ್ರಿ? ಹಾ ಹೌದು ಯಪ್ಪ. ಹೌದು ಹೌದು ಹೌದ್. ಬಂದೂಕುಗಳವ. ಹೌದು ಹೌದು ಹೌದು
ರಾಯಣ್ಣ, ನೀ ಸೈನಿಕರ ಮ್ಯಾಲ ನೀನು ಆ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋದಾಗ ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಆ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದ್ರ ತಾಯಿ.
ಹೌದು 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 ಯಪ್ಪ, ಹೌದು
ಹೌದಾ?
ಎಂತ ಅಭಿಮಾನ ಇದ್ದಿರ್ಬೇಕು ರಾಯಣ್ಣ.
ಹೌದು
ನೀ ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ.
ಹೌದು ಅಲ್ಲ, ಹೌದು
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ಯಲ್ಲ ಮಗನ, ನಿನ್ನಂತ ಮಗ ಇರ್ಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗಂದ್ರತ್ತ ತಾಯಿ.
ಹೌದು. ನಿನಗೇನೋ ಆಗ್ಬಿಡು, ತಗೊಂಡು ಹೋಗ್ ನನ್ನ ಮಗನಿಗೆ.
ಅಂದ ಕೂಡಲೇ ರಾಯಣ್ಣಗ ಖುಷಿ ಐತತ, ಆನಂದ ಐತತ.
ಹೌದು ಯಪ್ಪ.
ತಾಯಿ, ನಿನ್ನ ನನ್ನ ಮ್ಯಾಗ ಇಟ್ಟಿರ್ತಕ್ಕಂಥ ಅಭಿಮಾನ ಬಹಳ ದೊಡ್ಡದೈತಿ, ನಿನ್ನ ಮಗನಿಗೆ ತಗೊಂಡು ನಾ ಹೋಗಂಗಿಲ್ಲ ತಗೋ ಅಂತೇಳಿ ತಿರುಗಿ ರಾಯಣ್ಣ ಆ ಕುಂಟ ಮಗನಿಗೆ ಅಲ್ಲೇ ಬಿಟ್ಟು ಹೋದತ್ತ ಭೀಮಣ್ಣ.
ಹೌದ್ ಹೌದ್ ಹೌದಲ್ರಿಪ್ಪ.
ಕರೆ ಕಾಸು ಸೋದರ ಮಾವ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹಾ ಯಾ ಇಲ್ಲಲ್ರಿ, ಹೆಂಗ್ರಿಪ್ಪ?
ಮಾವಗ ಬ್ಯಾಡಾಗಿದ್ದ, ದೇವ್ರಿಗೆ ಬೇಕಾಗಿದ್ದ.
ಬೇಕಾಗಿದ್ನಲ್ರಿಪ್ಪ.
ದೇವರಿಗೆ ಹೆಂಗ ಬೇಕಾಗಿದ್ದ ಕೇಳು.
ಹೆಂಗ್ರಿಪ್ಪ?
ಹುಟ್ಟಿದ ದಿವಸ ಆಗಸ್ಟ್ ಪಂದ್ರ ಆಯ್ತು, ಸ್ವಾತಂತ್ರ್ಯೋತ್ಸವ ಅಂತೇಳಿ ದಿನಾಚರಣೆ ಮಾಡಿ ಆಚರಣೆ ಮಾಡ್ತಾರ.
ಆಯ್ತು. ಹೌದು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತಾರ.
ಹಾ
ಒಂದು ಇಂಡಿಪೆಂಡೆನ್ಸ್ ಡೇ, ಒಂದು ರಿಪಬ್ಲಿಕ್ ಡೇ.
ಹೌದು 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 ಹೌದು.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ?
ಹೌದು ಹೌದು ಹೌದು
ಹೌದು ಹೌದು, ಅಂತ ದಿನ.
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಸಿಕ್ಕದ. ಯಾವ ಮಹಾತ್ಮಗನು ಇಂಥ ದಿವಸ ಸಿಕ್ಕಿಲ್ಲ.
ಹೌದು ಹೌದ್
ಯಾವ ಮಹಾತ್ಮಗನು ಹುಟ್ಟಿದ ದಿವಸನು ಜೆಂಡ ಹಾರ್ತದ, ಮರಣ ಹೊಂದಿದ ದಿವಸನು ಜೆಂಡ ಹಾರ್ತದ.
ಹೌದು, ಜೆಂಡ ಹಾರ್ತದ್ರಿಪ್ಪ.
ಇಂಥ ದಿವಸ ಯಾವ ಮಹಾತ್ಮಗನು ಸಿಕ್ಕಿಲ್ಲ. ದೇವ್ರ ಅವನಿಗೆ ಮೋಸ ಮಾಡಿಲ್ಲ ಅಂತಕ್ಕಂಥದ್ ಮಾತ ಹೇಳಿ.
ಹೇಳಿ. ಹೌದು.
ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧಾರೋ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಒಡೆಯ ಮಾಳಿಂಗರಾಯ.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಪ್ರಿಯ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು. ಅಯ್ಯೋ ಯಪ್ಪ,
ಹೌದು. ಇನ್ನೊಂದು ಮಾಡ್ಯಾರಿ ಬಸ್ ಫ್ರೀ ಆಧಾರ್ ಕಾರ್ಡ್.
ಹೌದ್, ಚಲೋ ಮಾಡ್ಯಾರಪ್ಪ.
ಅದು ಬಸ್ ಫ್ರೀ ಮಾಡಿ ಅದ್ ಹೇಳ್ಕೋಬಾರ್ದು, ಅದು ಮುಚ್ಚಿಡ್ಬೇಕು.
ಹೌದು, ಗಂಡಳಿ ಜಾಗ ಸಿಲಾರ್ದಂಗ ಆಗ್ಯದ ಈಗ. ಹಾಡಕಿಡ್ದು ಹೊರಗೆ ಹೋಗ್ಲಕತ್ತಾರ. ಬರ್ಲಿ ಹಾಡ ಇನ್ನು.
ಅಫಜಲಪುರ ಹೆಸರಾಯ್ತು ಡೊಳ್ಳಿನ ಹಾಡಿಗೆ,
ಡೊಳ್ಳಿನ ಹಾಡಿಗೆ ಬಂಡರ್ ಹಿಡಿದು ಹಾಡಿ ಬರ್ತು ಸುತ್ತ ನಾಡಿಗೆ.
ಶಿವನಿಗೆ ಶಿವರಾಗ ಗುರು ಕೊಟ್ಟ ಅಮೃತದಡಿಗೆ,
ಅಮೃತದಡಿಗೆ ಚುಡಿ ಚುರ ಗುರು ಕೊಟ್ಟ ಅಮೃತದಡಿಗೆ
ನಾಡ ಮ್ಯಾಲ ಬಳಸಿ ಬಿಟ್ಟ ಜ್ಞಾನದ ಸುಡುಗೆ.
ಜ್ಞಾನದ ಸುಡಿಗೆ.
ಮರಳಿ ಬಾರೋ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿದಪ ಮಗರಿ ಸರಿ ಸ ಸನಿದಪ ಮಗರಿ ಸರಿ ಸರಿ ಗಮ ಪದ ನಿಸ ಮರಳಿ
ಲಾ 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 ಲಾ. ರಿಸ ರಿಸ ಸರಿ ಗಮ ಪದ ನಿಸ ಸರಿ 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 ಗಮ ಪದ ನಿಸ.
ಮರಳಿ ಬಾರೋ ರಾಯಣ್ಣ
ಹೌದಾ? ಅಣ್ಣ ಕರುನಾಡಿಗೆ ನಿನ್ನ ಮಾರಿ ನೋಡುವಾಸೆ ನಮ್ಮ ಜನರಿಗೆ, ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ,
ಆಹಾ ನಿನ್ನ ಮಾರಿ ನೋಡುವ
ನೋಡುವಾಸೆ ನಮ್ಮ ಜನರಿಗೆ.
ನಿಜವಾಗಿ
ದುಡಿದ ತಾಯಿ ನಾಡಿಗೆ ಬ್ರಿಟಿಷರನ್ನ ಹೊಡೆದೇನೆ ಹೊಲೆಯಾಗೆ.
ಮರಳಿ ಬಾರೋ ಲಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ.
ಹಲೋ ಅಪ್ಪಿ, ಅವರೊಂದು ಹೊಡೆದಾರ, ನೀನೊಂದು ಹೊಡಿಬೇಕು, ಹೊಡಿಬೇಕು, ಹೊಡಿ, ಹಾ ಹೊಡಿ.
ಹೊಡಿ ಹೊಡಿ ಹೊಡಿ.
ಹೌದು ಹೌದು ಹೌದು
ಹೌದಾ? ಶಬಾಷ್
ಹೌದು. ಹತ್ತಿದ್ರೆ ಹೆಣ್ಣೆ ಕೊಡ್ಬೇಕು ಲಾಗ ನೋಡಿದ್ರ
ಶಬಾಷ್. ಅತ್ತಿ ನೋಡಿದ್ರೆ ಹೆಣ್ಣ ತಾನೇ
ಆಯ್ತು, ಇದ್ರ ಮ್ಯಾಗ ಹೆಣ್ಣು ಫಿಕ್ಸ್ ಐತಿ.
ಪೆನ್ ಫಿಕ್ಸಿ ಆಯ್ತಿನ.
ಇರ್ಲಿ. ಏ ಅಫಜಲಪುರ ಹೆಸರೈತೋ ಡೊಳ್ಳಿನ ಹಾಡಿಗೆ ಮಾಸ್ಟರ್.
ಬಂಡರಿಡಿದು ಹಾಡಿದಂತ ಸುತ್ತ ನಾಡಿಗೆ.
ಇನ್ನೊಬ್ಬ ಇದ್ದೀವ್ರ ದೋಸ್ತ, ಅವ ಬರ್ಲಿಲ್ಲ, ಬಂದ್ರ ಚಂದ ಆತೈತಿ.
ಬರ್ ಆ ದೇವ್ರು ಬರ್ಲಿಲ್ರಿ.
ಏ ಶಿವನಿಗೆ ಶಿವರಾಗ ಗುರು ಕೊಟ್ಟ ಅಮೃತದಡಿಗೆ,
ಶಿವರಾಯ ಮತ್ತಳ ಗುರುಕೋಟ ಅಮೃತರಡಿಗೆ
ಏ ನಾಡ ಮ್ಯಾಲ ಬಳಸಿ ಬಿಟ್ಟ ಜ್ಞಾನದ ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ
ಜ್ಞಾನದ ಸುಡಿಗೆ. ಲಾ ಕರುನಾಡಿಗೆ ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಆಹಾ ನಿನ್ನ ಮಾರಿ ನೋಡುವ ಮರಳಿ ಬಾರೋ ರಾಯಣ್ಣ
ಕರುನಾಡಿಗೆ
ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ದರವಾಗಿ ದುಡಿತ ನಾಡಿಗಾಗಿ
ಬ್ರಿಟಿಷರನ ಹೊಡೆದಿದೆ.
ಹೊಲೆಯಾಗೆ ಮರಳಿ ಬಾರೋ ಲಲಲಲ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನನ್ನ ಮಾರಿ ನೋಡುವ ನಮ್ಮ ಜನರಿಗೆ.
ಆ ಆ ಆ ಆ.